ಪ್ರೊಫೆಸರ್ ರವಿವರ್ಮ ಕುಮಾರ್, ನಾವು ರವಿ ಅಂತಲೇ ಕರೆಯೋದು ಯಾವಾಗಲೂ, ಇನ್ನು ರವಿವರ್ಮ ಅಂತ ಕರೆದೇ ಇಲ್ಲ, ರವಿ ಅಂತಲೇ ಕರೆಯೋದು ಯಾವಾಗಲೂ. ಈಗ ಪ್ರೊಫೆಸರ್ ಅಂತ ಕರಿತೀನಿ, ಆಮೇಲೆ ರವಿ ಅಂತ ಕರಿತೀನಿ ಒಂದೊಂದು ಸಾರಿ. ಸೊ ಹಾಗಾಗಿ ಆ ರವಿ ವರ್ಮ ಅನ್ನೋದಿದೆಯಲ್ಲ, ಮರ್ತೋಗ್ಬಿಟ್ಟಿರ್ತದೆ. ಎನಿವೇ, ನಿಮಗೆ ಧನ್ಯವಾದಗಳು. ಅವರ ಹೆಸರನ್ನ, ಪೂರ್ಣ ಹೆಸರನ್ನ ತಿಳಿಸ್ತದಕ್ಕೆ ಧನ್ಯವಾದಗಳು. ಇಲ್ಲಿ ಭಾಗವಹಿಸಿರ್ತಕ್ಕಂಥ ಅವರ ಅಭಿಮಾನಿಗಳು, ಸ್ನೇಹಿತರು, ಸಹೋದ್ಯೋಗಿಗಳು ಮತ್ತು ಇತರ ಎಲ್ಲ ಅವರ ಬಂಧು ಬಳಗ, ಅವರ ಆತ್ಮೀಯರು ಎಲ್ಲ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ತಮ್ಮ ವೃತ್ತಿ ಜೀವನದಲ್ಲಿ ಐವತ್ತು ವರ್ಷಗಳನ್ನು ಪೂರೈಸಿದ್ದಾರೆ. ಐವತ್ತೊಂದನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿನಲ್ಲಿ ವಕೀಲರಾದರು ಅವರು. ಈಗ ಸಾವಿರದ ಒಂಬೈ ಎರಡು ಸಾವಿರದ ಇಪ್ಪತ್ತೈದು, ಐವತ್ತು ವರ್ಷಗಳನ್ನು ಪೂರ್ಣಗೊಳಿಸಿದ್ದಾರೆ. ನನಗೆ ಅವರು ವಕೀಲರಾಗೋದಕ್ಕಿಂತ ಮುಂಚಿತವಾಗ, ಮುಂಚಿತ ಆಮೇಲೆ ಅಂತ ಅನಿಸುತ್ತೆ, ಅವತ್ತಿನಿಂದ ಪರಿಚಯ ನನಗೆ. ಅವರು ವಕೀಲ ಸ್ನೇಹಿತರು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರೊಬ್ಬ ಸಮಾಜ ಸಾಮಾಜಿಕ ಕ್ಷೇತ್ರದಲ್ಲಿ ಹೆಚ್ಚು ಅವರನ್ನು ತೊಡಗಿಸ್ಕೊಂಡಿರೋದ್ರಿಂದ ನನಗೆ ಹಾಗಾಗಿ ಪರಿಚಯ ಅವರು. ಅವರು ರಾಜಕಾರಣಿ ಆಗಲಿಲ್ಲ, ಇನ್ನೂ ಲಾಯರ್ ಆಗಿರಲಿಲ್ವಾ? ಹಾಂ, ಲಾ ಸ್ಟೂಡೆಂಟ್ ಅಂತ ಇರಬೇಕು ಅಂತ ಅನಿಸುತ್ತೆ, ಲಾ ಸ್ಟೂಡೆಂಟ್ ಇರಬೇಕು. ಪ್ರೊಫೆಸರ್ ನಂಜುಂಡಸ್ವಾಮಿ ನಮ್ಮ ಲಾ ಕಾಲೇಜಿನಲ್ಲಿ ಇದ್ದರು, ಶಾರದಾ ವಿಲಾಸ್ ಲಾ ಕಾಲೇಜಿನಲ್ಲಿ. ನಮಗೇನು ಮೇಷ್ಟ್ರಾಗಿರಲಿಲ್ಲ ಅವರು, ನಮ್ಮ ಲಾ ಕಾಲೇಜಿನಲ್ಲಿ, ಶಾರದಾ ವಿಲಾಸ್ ಲಾ ಕಾಲೇಜಿನಲ್ಲಿ ಇದ್ದರು. ಅವರು ಜುಡಿನ್ಸ್ ಜುರಿಸ್ಪ್ರುಡೆನ್ಸ್ ಟೀಚ್ ಮಾಡ್ತಾ ಇದ್ದರು. ಹಾಗಾಗಿ ಅವ್ರ ಪರಿಚಯ ಆಯಿತು. ಅವರು ನನ್ನನ್ನು ಸೋಷಲಿಸ್ಟ್ ಪಾರ್ಟಿಗೆ ಸೇರಿಸಿದ್ರು. ಬಹುಶಃ ಇವರು ಸೋಷಲಿಸ್ಟ್ ಪಾರ್ಟಿ ಸೇರಿದ್ರು ಅಂತ ಅನಿಸುತ್ತೆ. ಎಸ್ ವೈ ಎಸ್, ಸಮಾಜವಾದಿ ಯುವಜನ ಸಭಾ. ನನ್ನನ್ನು ಅಲ್ಲಿಗೆ ಸದಸ್ಯರನ್ನು ಮಾಡಿದ್ರು, ಇವರನ್ನು ಅಲ್ಲಿಗೆ ಸದಸ್ಯರನ್ನಾಗಿ ಮಾಡಿದ್ರು. ಭಾಳ ಜನ ವಿದ್ಯಾರ್ಥಿಗಳನ್ನು, ಯುವಕರನ್ನು ಸೋಷಲಿಸ್ಟ್ ಪಾರ್ಟಿಗೆ ಸೇರಿಸ್ತಕ್ಕಂಥ, ಸಮಾಜವಾದಿ ಯುವಜನ ಸಭಾಗೆ ಸೇರಿಸ್ತಕ್ಕಂಥ ಕೆಲಸವನ್ನು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಮಾಡ್ತಾಯಿದ್ರು. ಮೈಸೂರಿನಲ್ಲಿ ಒಂದು ಮಾನವ ಪತ್ರಿಕೆ ಅಂತ ಬರ್ತಿತ್ತು, ಮ್ಯಾನ್ ಕೈಂಡ್ ಅಂತ ಲೋಹಿಯಾ ಅವರು ಮಾಡ್ತಾಯಿದ್ರು. ಆ ಪತ್ರಿಕೆ ಇವರು ನಡೆಸ್ತಾ ಇದ್ರು, ಮಾನವ ಅಂತ ಹೆಸರಿನಲ್ಲಿ ನಡೆಸ್ತಾ ಇದ್ರು. ಆ ಪತ್ರಿಕೆಗೆ ನಮ್ಮನ್ನೆಲ್ಲ ಸದಸ್ಯರನ್ನಾಗಿ ಮಾಡಿದರು. ಆಗ ಪ್ರೊಫೆಸರ್ ಕೂಡ ಆಗಿದ್ರು ಅಂತ ಅನಿಸುತ್ತೆ ನನಗೆ, ಮರ್ತು ಮರ್ತ್ಬಿಟ್ಟಿದ್ದೀನಿ ನಾನು. ಇವರು ಒಂದು ಫಂಕ್ಷನ್ನು ಗಾಂಧಿ ಭವನದಲ್ಲಿ ಏರ್ಪಾಡು ಮಾಡಿದರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಎಪ್ಪತ್ತ ಮೂ ಎಪ್ಪತ್ತೈದು ಇರಬೇಕು ಅಂತ ಅನಿಸುತ್ತೆ. ಆಗ ನಾನು ಮೈಸೂರಿನಿಂದ ಆ ಫಂಕ್ಷನ್ಗೆ ಬಂದಿದ್ದೆ. ನಾನು ಇವ್ರಿಗಿಂತ ಸೀನಿಯರು ವಕೀಲಿ ವೃತ್ತಿನಲ್ಲಿ. ಆದರೆ ನನಗೂ ಇವ್ರಿಗೂ ಏನಪ್ಪ ವ್ಯತ್ಯಾಸ ಏನಪ್ಪ ಅಂತಂದರೆ, ನಾನು ರಾಜಕೀಯದಲ್ಲಿದ್ದು ಒಳ್ಳೆ ವಕೀಲನಾಗಲಿಲ್ಲ, ಇವರು ಸಾಮಾಜಿಕ ಕ್ಷೇತ್ರದಲ್ಲಿದ್ದರೂ ಕೂಡ ಒಳ್ಳೆ ವಕೀಲರಾದರು. ಅದೇ ನನಗೂ ಅವ್ರಿಗೂ ಇರ್ತಕ್ಕಂಥ ವ್ಯತ್ಯಾಸ. ನಾನು ರಾಜಕೀಯದಲ್ಲಿದ್ದೆ, ವಕೀಲಿ ಕೆಲಸನೂ ಕೂಡ ಮಾಡ್ತಿದ್ದೆ. ಇವರು ಸಾಮಾಜಿಕ ಕ್ಷೇತ್ರದಲ್ಲೂ ಇದ್ದರು, ವಕೀಲಿ ಕೆಲಸನೂ ಕೂಡ ಮಾಡ್ತಾಯಿದ್ರು. ಆದರೆ ಒಳ್ಳೆ ವಕೀಲರಾದರು, ಒಳ್ಳೆ ಸಾಮಾಜಿಕ ಕಾರ್ಯಕರ್ತ ಕೂಡ, ಒಳ್ಳೆ ಆಕ್ಟಿವಿಸ್ಟ್ ಕೂಡ. ನೋಡಿ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇವರು ತಮ್ಮ ಛಾಪನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ನಾವು ರಾಜಕೀಯದಲ್ಲಿ ಮಾತ್ರ ಮುಂದೆ ಬರಲಿಕ್ಕೆ ಸಾಧ್ಯ ಆಯಿತು. ಛಾಪ್ ಮೂ ಛಾಪನ್ನು ಮೂಡಿಸಿದ್ದೀನಿ ಅಂತ ಹೇಳಕ್ಕೆ ಹೋಗಲ್ಲ ನಾನು. ರಾಜಕೀಯದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ ಆಯಿತು. ಆದರೆ ಅವರು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ, ಅವರು ಎಲ್ಲೆಲ್ಲಿ ಕ್ಷೇತ್ರಗಳು ಭಾಗವಹಿಸಿದ್ದಾರೆ ಆ ಕ್ಷೇತ್ರಗಳಲ್ಲಿ ಅಲ್ಲಿಯೂ ಕೂಡ ಮುಂಚೂಣಿನಲ್ಲಿದ್ದರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.